ಬಂಧುಗಳೇ ನಮಸ್ಕಾರ, Sihijeeviya Payana ಕ್ಕೆ ಸ್ವಾಗತ. ನಮ್ಮ ಸಹೋದ್ಯೋಗಿ ಬಂಧುಗಳೊಂದಿಗೆ ಒಂದು ದಿನದ ಪಿಕ್ನಿಕ್ಕು ನಾವು ಹೋಗಿದ್ವಿ. ಈ ಒಂದು ದಿನದ ಪಿಕ್ನಿಕ್ಕು ನೆಲಮಂಗಲ ತಾಲೂಕು ದೇವರಹೊಸಹಳ್ಳಿಯ ವೀರಭದ್ರಸ್ವಾಮಿ ದೇವಾಲಯಕ್ಕೆ ಹೋಗಿ ಆ ವೀರಭದ್ರಸ್ವಾಮಿ ದೇವಾಲಯದ ಸ್ವಾಮಿಯನ್ನು ದರ್ಶನ ಮಾಡಿಕೊಂಡು ಸುತ್ತಮುತ್ತ ಇರ್ತಕ್ಕಂಥ ಪರಿಸರದ ರಮಣೀಯ ದೃಶ್ಯಗಳನ್ನು ಸವಿಯುತ್ತಾ ತುಮಕೂರು ಸಮೀಪದ ನಂಜುಂಡೇಶ್ವರ ಹೋಟೆಲ್ನಲ್ಲಿ ಎಲ್ಲ ನಾವೆಲ್ಲ ಸೇರಿಕೊಂಡು ಖುಷಿ ಖುಷಿಯಾಗಿ ಒಂದು ಊಟ ಮಾಡಿಕೊಂಡು ನಮ್ಮ ಮನೆ ಕಡೆಗೆ ತೆರಳಿದ್ವಿ. ಈ ಒಂದು ದಿನದ ಇಡೀ ದಿನ ನಾವೇನೇನು ನಮ್ಮ ರಿಫ್ರೆಶ್ ಆದ್ವಿ ಅನ್ನೋದನ್ನ ನಿಮ್ಮನ್ನು ಕರೆದುಕೊಂಡು ತೋರಿಸ್ತೀವಿ. ಬನ್ನಿ ಹೋಗೋಣ.
ಹೆಂಗಿದೆ ಮೇಡಮ್ ಟೇಸ್ಟ್? ಹೆಂಗಿದೆ? ಚೆನ್ನಾಗಿದೆಯಾ? ಓಕೆ.
ಬಂಧುಗಳೇ, ತುಮಕೂರಿಂದ ಹೊರಟ ನಾವು ಬೆಂಗಳೂರು ಮಾರ್ಗವಾಗಿ ಎನ್ ಎಚ್ ಫಾರ್ಟಿ ಏಯ್ಟ್ ಅಲ್ಲಿ ಮುಂದುವರೆದು ಹಿರಿಯಳ್ಳಿಯಿಂದ ಸ್ವಲ್ಪ ಮುಂದೆ ಬಂದು ಬಲಗಡೆ ತಗೊಂಡು ಅಂಡರ್ ಪಾಸ್ ಅಲ್ಲಿ ಹೊರಟ್ರೆ ನಮಗೆ ದೇವರಹೊಸಹಳ್ಳಿ ರೋಡ್ ಸಿಗುತ್ತೆ. ದೇವರಹೊಸಹಳ್ಳಿ ಹೋಗ್ತಾ ಒಳ್ಳೆ ರಮಣೀಯವಾಗಿರ್ತಕ್ಕಂಥ ಕೆರೆಯನ್ನು ದಾಟಿ ಒಂದು ಹಳ್ಳಿ ಸಿಕ್ಕುತ್ತೆ ನಮಗೆ. ಆ ಹಳ್ಳಿ ಪಕ್ಕದಲ್ಲಿ ಒಂದು ಫ್ಯಾಕ್ಟ್ರಿ ಇದೆ. ಬಹಳಷ್ಟು ಜನಗಳಿಗೆ ಈ ಫ್ಯಾಕ್ಟ್ರಿ ಉದ್ಯೋಗ ನೀಡಿದೆ. ಬಂಧುಗಳೇ, ಈಗ ನಾವು ದೇವರಹೊಸಹಳ್ಳಿಯ ಸಮೀಪಕ್ಕೆ ಬಂದಿದ್ದೇವೆ. ದೇವರಹೊಸಹಳ್ಳಿಯ ನಮ್ಮ ಎಡಭಾಗದಲ್ಲಿ ಸರ್ಕಾರಿ ಪ್ರೌಢಶಾಲೆ ದೇವರಹೊಸಹಳ್ಳಿ ಕಾಣಿಸ್ತಾ ಇದೆ. ಈ ದೇವರಹೊಸಹಳ್ಳಿಯ ಪ್ರೌಢಶಾಲೆಯ ಎಡಭಾಗಕ್ಕೆ ನಾವು ಲೆಫ್ಟ್ ಟರ್ನ್ ತಗೊಂಡ್ರೆ ವೀರಭದ್ರಸ್ವಾಮಿ ದೇವಾಲಯಕ್ಕೆ ದಾರಿ ಅಂತಕ್ಕಂಥ ಮುಖ್ಯ ದ್ವಾರ ಕಾಣಿಸುತ್ತೆ ನಮಗೆ. ಆ ಮುಖ್ಯ ದ್ವಾರದ ಮೂಲಕ ನಾವು ಮುಂದೆ ಪ್ರಯಾಣ ಬೆಳೆಸಿದ್ರೆ ನಾವು ವೀರಭದ್ರಸ್ವಾಮಿಯ ಸನ್ನಿಧಿ ಕಡೆಗೆ ಹೋಗ್ಬೋದು. ಬನ್ನಿ, ಈಗ ಮುಂದೆ ವೀರಭದ್ರಸ್ವಾಮಿಯ ಸನ್ನಿಧಿ ಕಡೆಗೆ ನಮ್ಮ ಪ್ರಯಾಣವನ್ನು ಮುಂದುವರಿಸೋಣ.
ನಮ್ಮ ಸಹೋದ್ಯೋಗಿ ಬಂಧುಗಳು ನೀಡಿದ ಚಕ್ಲಿಯನ್ನು ಮೆಲ್ಲುತ್ತಾ ನಾನು ವೀರಭದ್ರ ಸ್ವಾಮಿಯ ದೇವಾಲಯದ ಬೆಟ್ಟದ ಕಡೆಗೆ ಕಾರನ್ನು ಡ್ರೈವ್ ಮಾಡ್ತಾ ಇದ್ದೇನೆ. ಭಾಳ ರುಚಿಯಾದ ಚಕ್ಲಿಯನ್ನು ತಿಂತ ಸುತ್ತಮುತ್ತ ಇರ್ತಕ್ಕಂಥ ಬಂಡೆ, ಗಿಡ, ಮರಗಳನ್ನು ನೋಡ್ತಾ ಡ್ರೈವ್ ಮಾಡಿಕೊಂಡು ವೀರಭದ್ರ ಸ್ವಾಮಿಯ ದೇವಾಲಯದ ಕಡೆಗೆ ಹೋಗ್ತಾ ಇದ್ದೇವೆ. ಬಹಳ ಉತ್ತಮವಾದ ರಸ್ತೆ ಮಾಡಿದ್ದಾರೆ. ಅಲ್ಪ ಸ್ವಲ್ಪ ಘಾಟ್ ಸೆಕ್ಷನ್ ಟೈಪ್ ಅನಿಸಿದ್ರೂ ಅಂಥ ಏನು ಕಷ್ಟ ಆಗಲಾರ್ದು. ಬೇರೆ ಘಾಟ್ ಸೆಕ್ಷನ್ಗೆ ಹೋಲಿಸ್ಕೊಂಡ್ರೆ ಉತ್ತಮವಾಗಿರ್ತಕ್ಕಂಥ ರಸ್ತೆ ಮಾಡಿದ್ದಾರೆ. ಪೂರ್ತಿ ಸಿಮೆಂಟ್ ರಸ್ತೆ ಇರೋದ್ರಿಂದ ಕಾರ್ ಡ್ರೈವ್ ಮಾಡೋದಕ್ಕಾಗಿ, ವೆಹಿಕಲ್ಸ್ ಡ್ರೈವ್ ಮಾಡೋದಕ್ಕೆ ಅಲ್ಲೇನು ತೊಂದರೆ ಆಗಲ್ಲ. ಈ ರೀತಿಯಾಗಿ ಬಹಳ ಉತ್ತಮವಾದ ರಸ್ತೆಯೊಂದಿಗೆ ನಾವು ಮುಂದೆ ಸಾಗ್ತಾ ಇದ್ದೇವೆ. ಬನ್ನಿ, ಇನ್ನೇನು ಹತ್ತಿರಕ್ಕೆ ಬಂದ್ಬಿಟ್ಟಿದ್ದೇವೆ. ವೀರಭದ್ರ ಸ್ವಾಮಿ ದೇವಾಲಯದ ಹತ್ತಿರಕ್ಕೆ ನೋಡಿ ಬಂದಿದ್ದೇವೆ. ಈಗಾಗಲೇ ಕೆಲವು ವೆಹಿಕಲ್ಸ್ ಎಲ್ಲ ಅಲ್ಲಿ ಪಾರ್ಕ್ ಮಾಡಿದ್ದಾರೆ. ನಮ್ಮ ವೆಹಿಕಲ್ಸನ್ನು ನಾವೀಗ ನಮ್ಮ ಕಾರನ್ನು ಪಾರ್ಕ್ ಮಾಡಿ ಒಳಗಡೆ ದೇವಾಲಯದ ಮುಂದೆ ಹೋಗೋಣ ಬನ್ನಿ.
ಬಂಧುಗಳೇ, ನಾವೀಗ ವೀರಭದ್ರೇಶ್ವರ ದೇವಸ್ಥಾನ ಹಿರೇಹಳ್ಳಿಯಿಂದ ಮುಂದಕ್ಕೆ ಬಂದಿದ್ದೇವೆ. ಇದು ದೇವರಹೊಸಹಳ್ಳಿ. ಈಗ ನೋಡಿ, ನಾನು ತೋರಿಸ್ತಿರ್ತಕ್ಕಂಥದ್ದು, ಝೂಮ್ ಮಾಡ್ತಿರ್ತಕ್ಕಂಥದ್ದು ಹಿರೇಹಳ್ಳಿ. ತುಮಕೂರಿನಿಂದ ಸ್ವಲ್ಪ ಮುಂದಕ್ಕೆ ಬಂದು ಇದು ಈಗಾಗಲೇ ನೆಲಮಂಗಲ ತಾಲೂಕು, ನೆಲಮಂಗಲ ತಾಲೂಕಿನ ದೇವರಹೊಸಹಳ್ಳಿ ಗ್ರಾಮದ ಪ್ರಖ್ಯಾತವಾಗಿರ್ತಕ್ಕಂಥ ವೀರಭದ್ರೇಶ್ವರ ದೇವಾಲಯಕ್ಕೆ ಬಂದಿದ್ದೇವೆ ನಾವೀಗ. ನೋಡಿ, ಮೇಲೆ ದೇವಾಲಯ ಇದೆ. ಈ ರೀತಿಯಾಗಿ ನಾವು ಹೋಗಬೇಕು. ಈಗ ಬಂದಿದ್ದು ರೋಡ್ ಇದು. ಈಗ ವೀರಭದ್ರೇಶ್ವರ ಸ್ವಾಮಿ ದರ್ಶನವನ್ನು ಮಾಡಲು ಹೋಗೋಣ. ಈ ದೇವಾಲಯವು ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿರತಕ್ಕಂಥ ದೇವಾಲಯವಾಗಿದೆ. ನೋಡಿ, ಬಹಳ ಉತ್ತಮವಾಗಿರತಕ್ಕಂಥ ವಾಸ್ತುಶಿಲ್ಪದೊಂದಿಗೆ ಗೋಪುರ ದ್ವಾರದೊಂದಿಗೆ ನಾವು ಒಳಗಡೆ ಹೋಗ್ತಾ ಇದ್ದೇವೆ. ದ್ವಾರದ ಅಕ್ಕಪಕ್ಕ ಎರಡು ಆನೆಗಳು ನಮ್ಮನ್ನು ಸ್ವಾಗತಿಸ್ತವೆ. ನೋಡಿ, ಅಲ್ಲಿ ವೀರಭದ್ರ ಸ್ವಾಮಿಯ ಅವತಾರವನ್ನು ಸೂಚಿಸ್ತಕ್ಕಂಥ ಒಂದು ರಚನೆಗಳನ್ನು ನಾವು ಕಾಣ್ಬೋದು. ನಡ್ಕೊಂಡು ಈ ರೀತಿಯಾಗಿ ನಾವು ಮುಂದೆ ಸಾಗಿದರೆ ಎಡಭಾಗದಲ್ಲಿ ನಮಗೆ ವೀರಭದ್ರೇಶ್ವರ ದೇವಸ್ಥಾನ ಕಾಣಿಸುತ್ತೆ. ಇಲ್ಲಿ ಬಲಭಾಗದಲ್ಲಿ ನಂದಿಯ ಒಂದು ಮಂಟಪ ಇದೆ.
ಈ ನಂದಿಯ ಮಂಟಪವನ್ನು ದಾಟಿ ನಾವು ಎಡಭಾಗಕ್ಕೆ ಹೋಗೋಣ. ಇಲ್ಲೂ ಸಹ ವಾನರ ಸೇನೆ ಇದೆ ನೋಡಿ. ವಾನರ ಸೇನೆ ತನ್ನ ಮಕ್ಕಳ ಆರೈಕೆ ಮಾಡ್ತಾ ಇದೆ ನೋಡಿ. ಬಹಳಷ್ಟು ವಾನರ ಸೇನೆಗಳು ಇಲ್ಲೆಲ್ಲ ರೆಸ್ಟ್ ತಗೊಳ್ತಾ ಇದೆ. ಎಷ್ಟು ಚಿಕ್ಕದಾಗಿರ್ತಕ್ಕಂಥ ಮರಿಯನ್ನು ತನ್ನ ತಾಯಿ ಆರೈಕೆ ಮಾಡ್ತಾ ಇದೆ. ನೋಡ್ಕೊಳ್ತಾ ಮುಂದೆ ಹೊರಟ್ರೆ ನಾವು ಮತ್ತು ವಾನರ ಸೇನೆ ಇಲ್ಲಿ ಕಾಣ್ಬೋದು. ಇಲ್ಲಿ ಜಾತ್ರೆ, ವಿಶೇಷವಾದ ಜಾತ್ರೆ ಆಗುತ್ತೆ. ಅಗ್ನಿಕುಂಡ ಮತ್ತು ರಥೋತ್ಸವ ಅಂತಕ್ಕಂಥ ಆಚರಣೆಗಳನ್ನು ಇಲ್ಲಿ ನಾವು ಮಾಡ್ತೇವೆ. ಈ ರೀತಿಯಾಗಿ ಇನ್ನು ಕೆಲವು ಮೆಟ್ಟಿಲುಗಳನ್ನು ಹತ್ತಿದರೆ ಎಡಭಾಗದಲ್ಲಿ ವೀರಭದ್ರೇಶ್ವರ ಸ್ವಾಮಿಯ ಸನ್ನಿಧಿ ಇದೆ ನೋಡಿ. ಈಗಾಗಲೇ ನಮ್ಮ ಬಂಧುಗಳೆಲ್ಲ ಮೇಲೆ ಹತ್ತಾ ಇದ್ದಾರೆ. ಎಡಭಾಗದಲ್ಲಿ ವೀರಭದ್ರೇಶ್ವರ ಸ್ವಾಮಿಯ ಒಂದು ದರ್ಶನ ಮಾಡೋದಕ್ಕೆ ನಾವು ಹೋಗ್ತಾ ಇದ್ದೇವೆ. ಈಗ ವೀರಭದ್ರೇಶ್ವರ ಸ್ವಾಮಿ ದೇವಾಲಯದ ಹತ್ತಿರ ಬಂದಿದ್ದೇವೆ. ಇನ್ನೇನು ಒಳಗಡೆ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೇವೆ. ಹಿಂಭಾಗದಲ್ಲಿ ಬಹಳ ಎತ್ತರವಾಗಿರ್ತಕ್ಕಂಥ ಪ್ರದೇಶದಲ್ಲಿ ಸೀನ್ರಿಯನ್ನು ನೋಡ್ಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಹಿನ್ನೆಲೆಯಲ್ಲಿ. ಅಲ್ಲಿ ಅಲ್ಲಿ ಬೇರೆ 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 ದೇವರ ನಾಗರ ಪ್ರತಿಷ್ಠಾಪನೆ ಮಾಡಿರೋದನ್ನು ನಾವು ಕಾಣ್ಬೋದು. ಈಗ ಮುಂದೆ ಹೋಗೋಣ ಬನ್ನಿ. ಈಗ ಒಳಗಡೆ ಹೋಗ್ತಾ ಇದ್ದೇವೆ. ವೀರಭದ್ರ ಸ್ವಾಮಿಯ ದೇವಾಲಯ. ಓಂ ಶ್ರೀ ವೀರಭದ್ರಾಯ ನಮಃ ಎನ್ನುವ ಬರಹವನ್ನು ನಾವು ಕಾಣ್ಬೋದು. ಎಡಭಾಗದಲ್ಲಿ ಗಣಪತಿ. ಹ್ಞೂ ಸರ್, ಹ್ಞೂ ಸರ್, ಎಡ ಗಣಪತಿ. ಈಗ ಎಸ್, ಓ ಸೂಪರ್ ನೋಡಿ ಎಂಥ ವ್ಯೂ ಇದೆ ಅಲ್ಲಿ. ಹಿರೇಹಳ್ಳಿಯ ಬಸ್ತಿ ಬೆಟ್ಟ ನೋಡಿ. ಅಲ್ಲಿ ನಾನು ಝೂಮ್ ಮಾಡ್ತೀನಿ, ಅದು ಹಿರೇಹಳ್ಳಿಯ ಬಸ್ತಿ ಬೆಟ್ಟ. ಅಲ್ಲಿ ಒಂದು ಮರ, ಆರ್ಟಿಫಿಷಿಯಲ್ ಮರ ಮಾಡಿದ್ದಾರೆ, ಅದು ಕಾಣಿಸ್ತಿದೆ ನೋಡಿ. ಅದೇ ಹಿರೇಹಳ್ಳಿಯ ಬಸ್ತಿ ಬೆಟ್ಟದ ಮರ. ಅದರ ಪಕ್ಕದಲ್ಲಿ ಹಿರೇಹಳ್ಳಿಯ ಒಂದು ದೃಶ್ಯ ನೋಡ್ಬೋದು. ಸುತ್ತಮುತ್ತ ಎಲ್ಲ ನೋಡಿ ಮರ ಗಿಡ ಎಲ್ಲ ಕಾಣ್ಬೋದು. ಈಗ ನಾವು ಅಲ್ಲಿಂದ ಹತ್ತಿ ಬಂದಿದ್ದೇವೆ ನೋಡಿ ಬಂಧುಗಳೇ. ಕೆಳಗಡೆಯಿಂದ ನಮ್ಮ ಕಾರು ಅಲ್ಲಿದೆ. ನಮ್ಮ ಕಾರಲ್ಲಿ ಪಾರ್ಕ್ ಮಾಡಿಕೊಂಡು ನಿಧಾನವಾಗಿ ಹತ್ತಿ ಈ ರೀತಿಯಾಗಿ ಮೇಲೆ ನಡ್ಕೊಂಡು ನಡ್ಕೊಂಡು ಬಂದು ಈಗ ನಮ್ಮ ವೀರಭದ್ರಸ್ವಾಮಿ ಸನ್ನಿಧಿಯಲ್ಲಿ ನಾವಿದ್ದೇವೆ ನೋಡಿ. ಭಾಳ ನಯನ ಮನೋಹರವಾಗಿರ್ತಕ್ಕಂಥ ದೃಶ್ಯ.
ವೀರಭದ್ರಸ್ವಾಮಿಯ ಪ್ರಾಕಾರ ಈ ರೀತಿಯಾಗಿ ಉತ್ತಮವಾದ ಶಿಲ್ಪ ಕಲಾಕೃತಿಗಳೊಂದಿಗೆ ಇದೆ. ಈಗ ಒಳಗಡೆ ಹೋಗ್ತಾ ಇದ್ದೇವೆ ನೋಡಿ. ಇದು ವೀರಭದ್ರಸ್ವಾಮಿಯ ದೇವಾಲಯ. ಒಳಗಡೆ ಹೋಗ್ತಾ ಇದ್ದೇವೆ ನಾವು. ಇಲ್ಲಿ ಮೊದಲಿಗೆ ನಮಗೆ ನಂದಿಯ ದರ್ಶನ ಆಗ್ತಾ ಇದೆ. ಆನಂತರ ಒಳಗಡೆ ನೋಡಿ, ಈಗ ಅಷ್ಟು ದೂರದಲ್ಲಿರ್ತಕ್ಕಂಥದ್ದು ವೀರಭದ್ರಸ್ವಾಮಿಯ ದರ್ಶನ ಆಗ್ತಾ ಇದೆ ನಮಗೆ. ಎಡಭಾಗದಲ್ಲಿ ಉತ್ಸವ ಮೂರ್ತಿ ಇದೆ. ನವಗ್ರಹಗಳ ಒಂದು ಇದೆ. ಮುಪ್ಪಿನೇಶ್ವರ ಸ್ವಾಮಿ ಸನ್ನಿಧಿ, ಮುಪ್ಪಿನೇಶ್ವರ ಸ್ವಾಮಿ ಸನ್ನಿಧಿಯನ್ನು ಕಾಣಬಹುದು. ಹಾಂ, ಫ್ರೀ ಆಗೈತೆ, ಹೌದು. ಮುಪ್ಪಿನೇಶ್ವರ ಸ್ವಾಮಿಯ ಸನ್ನಿಧಿ ಪೂಜೆ ನಡೀತಾ ಇದೆ. ಇದು ವೀರಭದ್ರೇಶ್ವರ ಸ್ವಾಮಿಯ ಸನ್ನಿಧಿ. ನೋಡಿ, ಗುಹೆಯಲ್ಲಿ ಇರ್ತಕ್ಕಂಥ ವೀರಭದ್ರೇಶ್ವರ ಸ್ವಾಮಿಯ ಸನ್ನಿಧಿಯ ದರ್ಶನ ಮಾಡ್ಕೊಳ್ಳೋಣ ಬನ್ನಿ. ಬಂಡೆಯನ್ನು ಕೊರೆದು ಮಾಡಿರ್ತಕ್ಕಂತಹ ಈ ಒಂದು ದೇವಾಲಯ ವಿಶೇಷವಾಗಿರ್ತಕ್ಕಂಥದ್ದು. ಮೊದಲು ಒಬ್ಬರು ಮಾತ್ರ ಹೋಗ್ತಕ್ಕಂಥ ಜಾಗ ಇತ್ತು. ಈಗ ಎರಡು ಮೂರು ಸಾರಿ ಇದನ್ನು ಜೀರ್ಣೋದ್ಧಾರ ಮಾಡಿ ಈಗ ಸ್ವಲ್ಪ ವಿಶಾಲವಾಗಿರ್ತಕ್ಕಂಥ ಪ್ರದೇಶದಲ್ಲಿ ದೇವರಿಗೆ ಅಲಂಕಾರ ಮಾಡೋದಕ್ಕೆ ಮತ್ತು ಎಲ್ಲ ಕಾರ್ಯಚಟುವಟಿಕೆಗಳು ಮಾಡೋದಕ್ಕೆ ಸಹಕಾರಿಯಾಗಿದೆ ವೀರಭದ್ರೇಶ್ವರ ದೇವಾಲಯ. ನೀವು ಒಮ್ಮೆ ಬನ್ನಿ, ಸ್ವಾಮಿಯ ಕೃಪೆಗೆ ಪಾತ್ರರಾಗಿ.
ಓಂ ಭೈರವಂ ಭೈರವಾಕಾರಂ ಭದ್ರಂ ಭದ್ರೇಶ್ವರಂ ಪ್ರಭೋ ರುದ್ರಂ ರುದ್ರಗಣಾಧೀಶ ಗುರುವೀರಭದ್ರಮಹಾಂ ಭಜೆ. ಕ್ಷೇತ್ರ ಪರಿಪಾಲಕ ಭದ್ರಕಾಳೀ ರಮಣ ಗುರುವೀರಭದ್ರೇಶ್ವರ ದೇವತಾಭ್ಯೋ ನಮಃ. ಕರ್ಪೂರಮಂಗಳ ಧೃತದೀಪಂ ಸಮರ್ಪಯಾಮಿ.
ಸಾಂಬಜೇ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಹರ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಶಿವ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಭದ್ರಕಾಳಿ ರಮಣ ಗುರು ವೀರಭದ್ರೇಶ್ವರ ಮಹಾರಾಜ ಕಿ ಜೈ.
ನವಗ್ರಹ ವಿಗ್ರಹಗಳ ನಂತರ ನಾವು ಬಂದರೆ ಇಲ್ಲಿ ಉತ್ಸವ ಮೂರ್ತಿ ಇದೆ. ಇದು ವೀರಭದ್ರಸ್ವಾಮಿಯ veerabhadra swamy ಮತ್ತು ಭದ್ರಕಾಳಮ್ಮನವರ ಉತ್ಸವ ಮೂರ್ತಿ. ಇದು ಹೊರಗಡೆ ನಮಗೆ ದೇವಾಲಯದ ಪ್ರಾಕಾರೋತ್ಸವ ಮತ್ತು ಬೇರೆ ಬೇರೆ ಉತ್ಸವಗಳಲ್ಲಿ ಈ ಭದ್ರಕಾಳಮ್ಮ ಮತ್ತು ವೀರಭದ್ರಸ್ವಾಮಿಯ ಉತ್ಸವ ಮೂರ್ತಿಯನ್ನು ನಾವು ಹೊರಗಡೆ ಕಾಣ್ಬೋದು. ಇದನ್ನು ದರ್ಶನ ಮಾಡ್ಕೊಂಡು, ನವಗ್ರಹವನ್ನು ದರ್ಶನ ಮಾಡಿಕೊಂಡು ಈ ಕಡೆ ಹೋದರೆ ಭದ್ರಕಾಳಮ್ಮನವರ ಸನ್ನಿಧಿ ಇದೆ. ಇಲ್ಲಿ ಭದ್ರಕಾಳಮ್ಮನವರ ದರ್ಶನ ಮಾಡ್ಕೊಳ್ಳೋಣ ಬನ್ನಿ ಬಂಧುಗಳೇ. ಈ ವೀರಭದ್ರಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾದ ದಯಾನಂದ್ ಸಾಗರ್ ಅವರು ಈ ದೇವಾಲಯದ ವೈಶಿಷ್ಟ್ಯತೆ ಮತ್ತು ದೇವಾಲಯದ ಮಹತ್ವದ ಬಗ್ಗೆ ಹೇಳ್ತಾ ಹೋಗ್ತಾರೆ. ಕೇಳ್ತಾ ಹೋಗೋಣ ಬನ್ನಿ, ಮಾತಾಡಿ ಸರ್.
ಇದು ಪುರಾತನವಾದಂಥ ದೇವಾಲಯ. ಇದು ಎಷ್ಟು ವರ್ಷಗಳ ಹಿಂದಿನದಕ್ಕೆ ಯಾವುದೇ ಲಿಖಿತವಾದಂಥ ದಾಖಲಾತಿಗಳಿಲ್ಲ. ಆದರೆ ಚೋಳರ ಕಾಲದಲ್ಲಿ ದೇವಸ್ಥಾನ ಆಗಿದೆ ಅಂತ ಹೇಳ್ತಾರೆ. ಅದಕ್ಕೆ ಮುಂಚೆಯಿಂದಲೂ ಕೂಡ ಇಲ್ಲಿ ವೀರಭದ್ರ ಸ್ವಾಮಿ ಮತ್ತು ಭದ್ರಕಾಳಮ್ಮನವರು ನೆಲೆಗೊಂಡಿದ್ದಾರೆ. ಇದಕ್ಕೆ ಮೂಲ ಈಗ ನಮ್ಮ ತಾತ ಮುತ್ತಾತಗಳಿಂದ ಹೇಳ್ತಾ ಬಂದಿರತಕ್ಕಂಥದ್ದು ನೋಡಿದ್ರೆ, ಆಳು ಹಂಪೆ ಆದಾಗ ಅಲ್ಲಿರ್ತಕ್ಕ ವೀರಭದ್ರ ಸ್ವಾಮಿಯವರು ವಿಗ್ರಹಗಳ ಭಿನ್ನ ಆಗ್ತದೆ, ವಿಗ್ರಹಗಳ ಭಿನ್ನ ಆಗ್ತದೆ ಹೊರತು ಅದರಲ್ಲಿರ್ತಕ್ಕ ದೈವ ಶಕ್ತಿ ಯಾವುದೇ ಕಾರಣಕ್ಕೂ ಭಿನ್ನ ಆಗೋದಿಲ್ಲ. ಅಲ್ಲಿಂದ ಇರ್ತಕ್ಕಂಥ ಶಕ್ತಿ ಒಂದು ಬಸವನ ಮೇಲೆ ಇಲ್ಲಿ ಬಂದು ನೆಲೆಗೊಂಡಿದೆ ಅಂತ ಹೇಳ್ತಾರೆ. ಆಗ ಇಲ್ಲಿ ವೀರಭದ್ರ ಸ್ವಾಮಿ ಮತ್ತು ಭದ್ರಕಾಳಿ ಎರಡೂ ಕೂಡ ಬಂಡೆ ಕೆಳಗಡೆ ಇರ್ತಕ್ಕಂಥದ್ದು. ಅಲ್ಲಿ ಬಂದಂಥ ಬಸವಗಳ ಮೇಲೆ ಬಂದಾಗ ಇಲ್ಲಿ ಕೆಳಗಡೆ ನಿಜಗಲ್ಲು ದುರ್ಗದ ಒಂದು ಮಠ ಇರುತ್ತೆ. ಆ ಮಠದಲ್ಲಿ ಅವರು ತಂಗ್ಕೊಳ್ತಾರೆ ಬಸವಣ್ಣನ ಮೇಲೆ ಬಂದಾಗ. ಆ ಬಸವಗಳು ರಾತ್ರಿ ಮಲಗಿದ್ದಂಥ ಸಮಯದಲ್ಲಿ ಬೆಳಗ್ಗೆ ನೋಡೋಷ್ಟರಲ್ಲಿ ಅದು ಎಚ್ಚರಗೊಳ್ಳೋದಿಲ್ಲ, ಪ್ರಜ್ಞಾಹೀನವಾಗಿ ಮಲಗಿರ್ತದೆ. ಪ್ರಜ್ಞಾಹೀನವಾಗಿ ಮಲಗಿದ್ದಂತಹ ಕಾಲದಲ್ಲಿ ಆ ಪಂಡಿತರನ್ನು ಕೇಳ್ತಾರೆ. ಆಗ ಪಂಡಿತರನ್ನು ಕೇಳಿದಾಗ ಇಲ್ಲಿ ಆ ಬೆಟ್ಟದ ಮೇಲಿರ್ತಕ್ಕಂಥ ಬಂಡೆಯ ಕೆಳಗಡೆ, ಬಂಡೆ ಮೇಲ್ಗಡೆ ಒಂದು ವಿಗ್ರಹ ಶಕ್ತಿ ಶಕ್ತಿ ಬಂದು ನೆಲೆಸಿದೆ. ಆ ಶಕ್ತಿಗೆ ಹೋಗಿ ಒಂದು ಕಾಯಿ ಹೊಡೆದು ತೀರ್ಥ ತಗೊಂಡು ಹಾಕಿದ್ರೆ ಆ ಬಸವಣ್ಣಗಳು ಎಚ್ಚರಗೊಳ್ತವೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಅವರು ಮಾಡಿದಾಗ ಎಚ್ಚರಗೊಳ್ತವೆ. ಆಗ ಮುಂದೆ ಆ ಶಕ್ತಿಯನ್ನ ಯಾರು ಪೂಜೆ ಪುನಸ್ಕಾರಗಳು ಮಾಡ್ಕೊಂಡು ಹೋಗೋದು ಅಂತ ಹೇಳಿದಾಗ ನಮ್ಮ ವಂಶಸ್ಥರು ಇಂದಿನ ಪುರಾತನ ಗುಡಿ ವೀರಣ್ಣನವರು ಅಂತ ಬರ್ತಾರೆ. ಅವರ ವಂಶಸ್ಥರನ್ನ ನೀವು ಇಲ್ಲಿ ಪ್ರತಿ ದಿವಸ ಪೂಜೆ ಕಾರ್ಯಗಳನ್ನು ಮಾಡ್ಕೊಂಡು ಹೋದಾಗ ನಿಮ್ಮ ವಂಶ ಕೂಡ ಅದೇ ತರ ಬೆಳೆಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಹಾಗಾಗಿ ನಮ್ಮ ತಲತಲಾಂತರದಲ್ಲೂ ಆ ಸ್ವಾಮಿ ಬಂದಾಗಲೂ ನಮ್ಮ ವಂಶಸ್ಥರನ್ನೇ ಪೂಜಾ ಕಾರ್ಯಗಳನ್ನು ನಡ್ಕೊಂಡು ಹೋಗ್ತದೆ.
ಹ್ಮ್
ಇಲ್ಲಿ ಪ್ರತಿ ದಿವಸ ಬೆಳಿಗ್ಗೆ ಆರರಿಂದ ಸಂಜೆ ಆರವರೆಗೂ ದೇವಸ್ಥಾನದ ಪೂಜಾ ಕಾರ್ಯ ನಡೆಯುತ್ತೆ.
ಹ್ಮ್
ಬೆಳಿಗ್ಗೆ ಆರೂವರೆಯಿಂದ ಒಂಬತ್ತುವರೆವರೆಗೂ ರುದ್ರಾಭಿಷೇಕ ಇರುತ್ತೆ. ಮತ್ತೆ ಮಹಾಮಂಗಳಾರತಿ ಚೆನ್ನಾಗಿರುತ್ತೆ. ಮಹಾಮಂಗಳಾರತಿ ರಾಜೋತ್ಸವವಾಗಿ ಉತ್ಸವಗಳೆಲ್ಲ ನಡೆಯುತ್ತೆ.
ಹ್ಮ್ ಈ ದೇವಾಲಯದ ಮುಂದೆ ಇರ್ತ ನಂದಿ ಮಂಟಪದಲ್ಲಿರ್ತಕ್ಕಂತಹ ಕಲ್ಲುಗಳ ಈ ಸ್ತಂಭಗಳು ವಿಶೇಷವಾಗಿ ನಮಗೆ ಆಕರ್ಷಣೀಯವಾಗಿವೆ. ನೋಡಿ, ಇಲ್ಲಿರ್ತಕ್ಕಂಥ ಶಿಲ್ಪಕಲೆ ಬಹಳ ಎಷ್ಟು ಚೆನ್ನಾಗಿ ಈ ಒಂದಕ್ಕಿಂತ ಒಂದು ನಮ್ಮನ್ನು ಮನಸೂರೆಗೊಳ್ತವೆ. ನಯನ ಮನೋಹರವಾಗಿರ್ತಕ್ಕಂತಹ ಈ ವಿಗ್ರಹಗಳನ್ನು ನಾವು ಕಾಣ್ಬೋದು. ನೋಡಿ, ಇದು ನಂದಿಯ ಒಂದು ವಿಗ್ರಹ. ಎಲ್ಲ ಸಹೋದ್ಯೋಗಿ ಬಂಧುಗಳೊಂದಿಗೆ ಈಗ ವೀರಭದ್ರೇಶ್ವರ ಸ್ವಾಮಿಯ ದರ್ಶನದ ನಂತರ ಎಲ್ಲ ಕುಳಿತುಕೊಂಡು ದೇವರ ಧ್ಯಾನ ಮಾಡ್ತಾ ಇದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ನಂಜುಂಡೇಶ್ವರ ಸ್ವಾಮಿ ಅನುಗ್ರಹದೊಂದಿಗೆ ಪ್ರಸಾದ, ಅನ್ನಪೂರ್ಣೇಶ್ವರಿ ಪ್ರಸಾದ ಲಭ್ಯವಾಗಲಿದೆ. ಈಗ ಹೋಗೋಣ ಬನ್ನಿ, ಅನ್ನಪೂರ್ಣೇಶ್ವರಿ ಹಾ ನಂಜುಂಡೇಶ್ವರ ಸನ್ನಿಧಿಯಲ್ಲೇನೆ ಪ್ರಸಾದ ತಗೊಳ್ಳೋಣ ಬನ್ನಿ, ಹೋಗೋಣ. ವೀರಭದ್ರೇಶ್ವರ ಸ್ವಾಮಿನ ನೋಡಿಕೊಂಡ ಮೇಲೆ ಭದ್ರಕಾಳಮ್ಮನನ್ನ ದರ್ಶನ ಮಾಡಿಕೊಂಡು ಪುನರ್ ದರ್ಶನ ಪ್ರಾಪ್ತಿರಸ್ತು ಅಂತಕ್ಕಂಥ ಒಂದು ಬರಹ ಇದೆ. ಮತ್ತೊಮ್ಮೆ ನೀವು ಸಮೇತ ಇಂಥ ಒಳ್ಳೆ ಉತ್ತಮ ಕ್ಷೇತ್ರಕ್ಕೆ ಬನ್ನಿ. ವೀರಭದ್ರಸ್ವಾಮಿ ಮತ್ತು ಭದ್ರಕಾಳಮ್ಮ ದರ್ಶನವನ್ನು ಪಡ್ಕೊಂಡು ಹೋಗ್ಬೋದು. ಒಟ್ಟಾರೆ ಉತ್ತಮವಾಗಿರುವ ಒಂದು ಎರಡು ದೇವಾಲಯಗಳಿಗೆ ಇವತ್ತು ನಾವು ಹೋಗಿ ಬಂದಿದ್ದೇವೆ. ಮತ್ತೊಮ್ಮೆ Sihijeeviya Payana ಮುಂದುವರೆಯುವುದು. ಹೋಗೋಣ ಬನ್ನಿ ಬಂಧುಗಳೇ. ನೋಡಿ, ಈಗ ಒಳ್ಳೆ ರಸ್ತೆ ಮಾಡಿದ್ದಾರೆ, ಚೆನ್ನಾಗಿದೆ ರಸ್ತೆ. ಹಸಿರು, ಒಳ್ಳೆ ಮಳೆಗಾಲ ಆಗಿರೋದ್ರಿಂದ ಚೆನ್ನಾಗಿ ಹಸಿರಿದೆ. ಇನ್ನೂ ಮಳೆ ಬಂದಿದ್ರೆ ಇನ್ನೂ ಚೆನ್ನಾಗಿ ಹಸಿರಿರೋದು. ಈಗ ಅಷ್ಟೊಂದೇನು ಹಸಿರಿಲ್ಲ, ಆದ್ರೂ ಸುತ್ತಮುತ್ತ ಹಸಿರಿದೆ, ಚೆನ್ನಾಗಿದೆ. ಇದೊಂಥರ ಸೀನ್ರಿ ನೋಡೋದಕ್ಕೆ.
ದೇವರಹೊಸಹಳ್ಳಿಯಿಂದ ಹೊರಟ ನಾವು ತುಮಕೂರಿನ ಸಮೀಪದ ನಂಜುಂಡೇಶ್ವರ ಹೋಟೆಲ್ನಲ್ಲಿ ಊಟಕ್ಕೆ ತೆರಳಿದೆವು. ಆ ನಂಜುಂಡೇಶ್ವರ ಹೋಟೆಲ್ನಲ್ಲಿ ಉತ್ತಮವಾಗಿರ್ತಕ್ಕಂಥ ನಾರ್ತ್ ಇಂಡಿಯನ್ ಊಟ ಸಿಕ್ಕುತ್ತೆ ಅಂತ ನಮ್ಮ ಸ್ನೇಹಿತರು ಹೇಳಿದಾಗ, ಹಾಗಾಗಿ ನಾರ್ತ್ ಇಂಡಿಯನ್ ಡಿಶಸ್ ಚೆನ್ನಾಗಿತ್ತು.
ವೀರಭದ್ರ ದೇವಸ್ಥಾನ ನೋಡಿಕೊಂಡು ಈಗ.
ಮೊದಲಿಗೆ ಸೂಪ್ ಕೊಟ್ಟರು ಹಾಗೂ ಹಪ್ಪಳ ಕೊಟ್ಟಿದ್ದಾರೆ. ಹಪ್ಪಳ ಸೂಪು ಬಹಳ ಚೆನ್ನಾಗಿತ್ತು. ನಮ್ಮ ಬಂಧುಗಳು ಸವಿತಾ ಇದ್ದಾರೆ. ಬನ್ನಿ ನೋಡೋಣ ಆ ಊಟ ಹೇಗಿರುತ್ತಂತೆ, ಅವ್ರನ್ನೇ ಕೇಳ್ತಾ ಹೋಗೋಣ.
ನಂಜುಂಡೇಶ್ವರ ಹೋಟೆಲ್ನಲ್ಲಿ ಊಟ. ಎಲ್ಲ ಸಹೋದ್ಯೋಗಿ ಬಂಧುಗಳೊಂದಿಗೆ ಊಟ ನಡೀತಾ ಇದೆ ನಂಜುಂಡೇಶ್ವರ ಹೋಟೆಲ್ನಲ್ಲಿ. ರುಚಿ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಹೆಂಗಿದೆ ಮೇಡಮ್ ಟೇಸ್ಟ್? ಹೆಂಗಿದೆ? ಚೆನ್ನಾಗಿದೆಯಾ? ಓಕೆ. ನಂಜುಂಡೇಶ್ವರ ಹೋಟೆಲ್ನಲ್ಲಿ ಮೇಡಮ್ ಅವರವರು, ಹಾಂ ಮೇಡಮ್ ಅವರವ್ರ ಮನೆಯವರು, ಅವ್ರ ಮೇಡಮ್ ಅವ್ರಿಗೆ ಗೊತ್ತಾಗ್ಲಿಲ್ಲ, ಹಾಂ ಅವ್ರ ಸಂಬಂಧಿಕರು.
ಪ್ರತಿನಿತ್ಯದ ಕಾಯಕದ ಏಕತಾನತೆಯನ್ನು ಹೋಗಲಾಡಿಸಲು ಹೀಗೆ ನಾವು ವಾರಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಸಹೋದ್ಯೋಗಿ ಬಂಧುಗಳೊಂದಿಗೆ ಒಂದು ಹೊರ ಸಂಚಾರ, ಹೋಟೆಲ್ನಲ್ಲಿ ಒಂದು ಊಟ, ಖುಷಿ ಖುಷಿಯಾಗಿ ಕಾಲ ಕಳೀತಕ್ಕಂಥ ಒಂದು ಹವ್ಯಾಸವನ್ನು ಹೊಂದಿದ್ದೇವೆ. ಇಂದು ಬಹಳ ಉತ್ತಮವಾಗಿರ್ತಕ್ಕಂಥ ಒಂದು ದೇವಸ್ಥಾನ ನೋಡಿದ್ದೀವಿ ಹಾಗೂ ಆ ದೇವಸ್ಥಾನದ ಬಗ್ಗೆ ನಾವು ಮಾಹಿತಿ ಕೊಟ್ಟಿದ್ದೇವೆ. ಆ ದೇವಸ್ಥಾನ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಬಗ್ಗೆ ನೀವು ಮಾಹಿತಿ ಕೊಟ್ಟಿದ್ದೇವೆ. ಸ್ನೇಹಿತರೊಂದಿಗೆ ಭಾಳ ಖುಷಿ ಖುಷಿಯಾಗಿ veerabhadra swamy ದೇವಸ್ಥಾನದಲ್ಲಿ ಕಳೆದಕ್ಕೆ ನಮಗಂತೂ ಭಾಳ ಸಂತೋಷವಾಗಿದೆ. ನಮ್ಮೊಂದಿಗೆ ನೀವು Sihijeeviya Payanaದಲ್ಲಿ ಪಯಣ ಮಾಡಿದ್ದಕ್ಕೋಸ್ಕರ ಧನ್ಯವಾದಗಳು. ವಿಡಿಯೋ ವಾಚ್ ಮಾಡೋದಕ್ಕೆ ಧನ್ಯವಾದಗಳು. ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. Sihijeeviya Payana ಮುಂದುವರಿಯುವುದು. ಧನ್ಯವಾದಗಳು.